ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷದ ಮೊದಲನೇ ವ್ಲಾಗ್ ಇದು. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇವತ್ತು ವರ್ಷದ ಮೊದಲನೇ ದಿನ ಹಾಗೂ ಗುರುವಾರ ಆಗಿದ್ದರಿಂದ ಮನೆಯಲ್ಲಿ ಈ ಥರ ಪೂಜೆ ಮಾಡಿದ್ದೆ. ಇದ್ರ ಜೊತೆಗೆ ನಮ್ಮ ಅತ್ತೆದು ಬರ್ಡೇ ಕೂಡ ಇವತ್ತೇ ಇತ್ತು. ಹಾಗಾಗಿ ಅದು ಒಂದು ಸ್ಮಾಲ್ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ. ನಮ್ಮ ಅತ್ತೆದು ಬರ್ಡೇ ಪರ್ಟಿಕ್ಯುಲರಾಗಿ ಇದೇ ಡೇಟು ಅಂತ ಗೊತ್ತಿರಲಿಲ್ಲ. ಮೊನ್ನೆ ಹೀಗೆ ಏನು ನೋಡ್ತಾ ಇರಬೇಕಾದ್ರೆ ಅವ್ರದ್ದು ವೋಟರ್ ID ಮತ್ತು ಆಧಾರ್ ಕಾರ್ಡಲ್ಲಿ ಜಾನ್ವರಿ 1 ಅಂತ ಇತ್ತು. ಹಾಗಾಗಿ ಅವ್ರ ಬರ್ಡೇನ ಯಾವತ್ತು ಅಂತ ಕೇಳಿದ್ದಕ್ಕೆ ನಂಗೆ ಗೊತ್ತಿಲ್ಲ ಅಂತ ಹೇಳಿದರು. ಹಾಗಾಗಿ ಅದರಲ್ಲಿ ಜಾನ್ವರಿ 1 ಅಂತ ಇತ್ತಲ್ಲ, ಅದೇ ಅವ್ರ ಬರ್ಡೇ ಸೆಲೆಬ್ರೇಷನ್ ಅಂತೇಳಿ ಅವತ್ತಿನ ದಿನವೇ ಬರ್ಡೇ ಸೆಲೆಬ್ರೇಷನ್ ಕೂಡ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅವ್ರ ಮಗ ಕೇಕ್ ತಂದು ಸೊ ಕೇಕ್ ಕಟಿಂಗ್ ಮಾಡಿಸ್ತಾ ಇದ್ದಾರೆ. ಕೇಕ್ ಮಾತ್ರ ಅಲ್ಲ, ಮೊಮ್ಮಗನಿಂದನೂ ಕೂಡ ಒಂದು ಸ್ಮಾಲ್ ಸರ್ಪ್ರೈಸ್ ಇತ್ತು. ಅವನ ಪಾಕೆಟ್ ಮನಿಯಿಂದ ಅವನು ಅವ್ರ ಅಜ್ಜಿಗೆ ಸರ್ಪ್ರೈಸ್ ಆಗಿ ಗಿಫ್ಟ್ ತೊಗೊಂಬಂದಿದ್ದ. ಅದೇನು ಅಂತ ನೋಡಿದರೆ ಬ್ಯಾಂಗಲ್ಸು ಮತ್ತು ಸ್ಟಿಕ್ಕರ್, ಅಂದರೆ ಹಣೆ ಬೊಟ್ಟು. ಸೊ ನೋಡಿ, ಅವ್ರ ಅಜ್ಜಿಗೆ ಅಂತೇಳಿ ಅವ್ರ ಮೊಮ್ಮಗ ಕೊಟ್ಟಿರುವಂತಹ ಗಿಫ್ಟು. ಅದಾದಮೇಲೆ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಬಟ್ ದೇವಸ್ಥಾನಕ್ಕೆ ಹೋಗೋರು ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಆಯಿತು ನನ್ನ ಮಗನಿಂದ. ಎಲ್ಲಾದರೂ ಮಾಲ್ಗೆ ಹೋಗೋಣ ಅಂತ ಹಠ ಹಿಡ್ದ. ಸೊ ಹಾಗಾಗಿ ಅವನ್ನ ಮಾಲ್ಗೆ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೊರಟಿದ್ದೀವಿ. ಹೊಸ ವರ್ಷ ಅಂತೇಳಿ ಇವತ್ತು ದೇವಸ್ಥಾನಗಳ ಆಲ್ಮೋಸ್ಟ್ ತುಂಬ ರಶ್ ಇತ್ತು. ನಾನು ಹೋಗ್ಬೇಕಾದ್ರೆ ನನಗೆ ಕಂಡಂಥ ದೃಶ್ಯ ಇದು. ನೋಡಿ, ಇದು ಇಸ್ಕಾನಲ್ಲಿ ಎಷ್ಟು ಜನ ಇದ್ದಾರೆ ಅಂತೇಳಿ. ಹೊಸ ವರ್ಷಕ್ಕೆ ಅಂತೇಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಎಷ್ಟು ಕ್ಯೂ ಇದೆ ನೋಡಿ. ನಾವಿವತ್ತು ಬಂದಿರುವಂತಹ ಮಾಲ್ ಯಾವುದು ಗೊತ್ತಾ? ತೋರಿಸ್ತೀನಿ ನೋಡಿ ಇವಾಗ. ಸೊ ಒರಾಯನ್ ಮಾಲ್. ಬನ್ನಿ, ಒಳಗಡೆ ಹೇಗಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ಗಾಡಿ ಪಾರ್ಕಿಂಗ್ ಮಾಡಿ ಬರೋಣ ಅಂತ ಹೋದ್ವಿ. ಬಟ್ ನಾನು ಅಲ್ಲೇ ಇಳ್ಕೊಂಡೆ. ಅವ್ರ ಗಾಡಿ ಪಾರ್ಕ್ ಮಾಡೋಕ್ಕೆ ಅಂತ ಹೋದರು ನಮ್ಮ ಮನೆಯವರು. ನಾನು ಇಲ್ಲೇ ಇಳ್ಕೊಂಡೆ ಅಂತ ಅಂದ್ಬಿಟ್ಟು ನನ್ನ ಮಗನೂ ಕೂಡ ನನ್ನ ಜೊತೆಗೆ ಬಂದ. ಸೊ ಇವಾಗ ಮಾಲ್ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ಈ ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಮಾಲ್ ಒಳಗಡೆ ಬಂದ್ವಿ.
ಬ್ಯಾಂಗ್ಳೂರ್ನಲ್ಲಿರುವಂತಹ ಜನಗಳಿಗೆ ಆಲ್ಮೋಸ್ಟ್ ಈ ಮಾಲ್ ಬಗ್ಗೆ ಗೊತ್ತೇ ಇರುತ್ತೆ. ಮಾಲ್ಗಳಲ್ಲಿ ಎಲ್ಲಿ ನೋಡಿದರೂ ಶಾಪಿಂಗ್ ಕಾಂಪ್ಲೆಕ್ಸೇ ಜಾಸ್ತಿ. ಎಲ್ಲಿ ನೋಡಿದರೂ ಬಟ್ಟೆಗಳು, ಸನ್ ಗ್ಲಾಸಸ್ಸು, ಪರ್ಫ್ಯೂಮು, ಮೇಕಪ್ಪು, ಈ ಥರ ಆಲ್ಮೋಸ್ಟ್ ಆಲ್ ಶಾಪ್ಸ್ಗಳೇ ಜಾಸ್ತಿ ಇರುತ್ತೆ. ಹೊಸ ವರ್ಷ ಆಗಿದ್ದರಿಂದ ಸ್ವಲ್ಪ ಕ್ರೌಡ್ ಇತ್ತು. ಎಲ್ಲರೂ ಕೂಡ ಹಾಲಿಡೇ ಇದ್ದಿದ್ದರಿಂದ ಮಾಲ್ಗಳಿಗೆ, ಟೆಂಪಲ್ಗಳಿಗೆ ಬರ್ತಾ ಇರ್ತಾರೆ. ಹಾಗಾಗಿ ಕ್ರೌಡ್ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ಕ್ರಿಸ್ಮಸ್ಗೆ ಅಂತೇಳಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲೆಲ್ಲರೂ ಫೋಟೋಸ್ ತೆಗೆಸ್ಕೊತಾ ಇದ್ರು. ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ. ಈ ಮಾಲಲ್ಲಿ ಮೇನ್ ಅಟ್ರಾಕ್ಷನ್ ಅಂದ್ರೇ ಈ ಪ್ಲೇಸು. ನೈಟ್ ಹೊತ್ತು ಬಂದರೆ ಇನ್ನೂ ಕಲರ್ಫುಲ್ಲಾಗಿರುತ್ತೆ. ಆ ಲೈಟ್ ಸೆಟ್ಟಿಂಗ್ಸು, ಈ ಕಾರಂಜಿ ಥರ ನೀರು ಚಿಮ್ಮೋದು ಒಂಥರ ಲುಕ್ ವೈಸ್ ಸಖತ್ತಾಗಿರುತ್ತೆ. ನೈಟ್ ಹೊತ್ತಲ್ಲಿ ಆ ವ್ಯೂ ನೋಡೋದೇ ಒಂದು ಮಜಾ. ಸಖತ್ತಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ.
ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಮಾಲ್ ಒಳಗಡೆ ಬಂದ್ವಿ.
ಯಾವ ಮೂವಿಗೆ? ಯಾವ್ದು? ಉಜ್ವಲ, ಇವತ್ತು ನಿಂಗೆ ಗೇಮ್ ಮಾಡ್ದಲ್ಲ ಮನೆಗೆ ಹೋಗಲ್ಲ. ಮೈಂಡ್ ಫಿಕ್ಸ್ ಆಗ್ಬಿಟ್ಟು ಬಂದಿದ್ಯಾ? ಆ? ಅಂತೂ ಇಂತೂ ಕೊನೆಗೆ ನನ್ನ ಮಗನಿಗೆ ಇಷ್ಟವಾಗಿರುವಂತಹ ಫ್ಲೋರಿಗೆ ಬಂದ್ವಿ. ಹಂಗೆ ನಿಂತ್ಕೋ.
ಅವನು ಇನ್ನೂ ಗೇಮ್ ಆಡ್ತಾಯಿದ್ದ. ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ಆಫೀಸ್ ಕಾಲ್ ಬಂತು. ಸೊ ಹಾಗಾಗಿ ರಿಟರ್ನ್ ಮನೆ ಕಡೆ ಹೊರಟ್ವಿ. ಹೇಗಿತ್ತು ಈ ವ್ಲಾಗ್? ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನಲ್ಲಿರುವ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ನನ್ನೆಲ್ಲ ಫ್ರೆಂಡ್ಸ್ಗೆ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ, ಈ ವರ್ಷ ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಸಕ್ಸಸ್ ಕಾಣಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.